ಅದ್ರಂದ್ರೆ ಒಂದೊಂದೇ ಒಂದೊಂದೇ ಗೊತ್ತಾಗ್ತಾನೆ ಇದೆ. ಅದರಲ್ಲೂ ಮಹೇಂದ್ರ ರೆಡ್ಡಿ ನಿಜವಾಗ್ಲೂ ಕೂಡ ಎಂತ ಒಬ್ಬ ವ್ಯಕ್ತಿಯಾಗಿದ್ದಾನೆ ಅನ್ನುವಂಥದ್ದು ಗೊತ್ತಾಗ್ತಾ, ಕಚಡ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಇಲ್ಲಿ.
ಕಚಡ, ಕಂತ್ರಿ, ಲುಚ್ಚ, ನಾನ್ಸೆನ್ಸ್, ನೀಚ.
ಅದ್ ಎಷ್ಟು ಮಹಿಳೆಯರ ಜೊತೆ, ಅದೆಷ್ಟು ಯುವತಿಯರ ಜೊತೆ ಸಂಬಂಧ ಹೊಂದಿದ್ದು, ಅದೇನ್ ಅವನು ಒಳ್ಳೆ ಚಂಗ್ಲ ತರ ಆಡಿದ್ದಾನೆ.
ಡಾಕ್ಟರ್ ನಂಬೇಡಿ, ಯಾರನ್ನ ನಂಬಿದ್ರು ಡಾಕ್ಟರ್ ನಂಬೇಡಿ, ಹಂಗಾಗಿದೆ ಪರಿಸ್ಥಿತಿ.
ಡಾಕ್ಟರ್ ನಂಬಾರ್ದು.
ಅಂದ್ರೆ ಚುಚಿ ಚುಚಿಸ್ಕೊಳಕ್ ನಂಬಿ, ಆದ್ರೆ ಇಂಥ ವಿಚಾರದಲ್ಲೆಲ್ಲ ನಂಬಾರ್ದು ಅನ್ಸ್ಬಿಟ್ಟಿದೆ.
ಹಂಗಾಗ್ಬಿಟ್ಟಿದೆ. ನಂಬಾರ್ದು. ಅದಕ್ಕೆ ನೋಡಿ, ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಸಂಬಂಧಪಟ್ಟಂತೆ ವಿಚಾರಣೆ ವೇಳೆ ಕೃತಿಕಾ ಪತಿ ಅಸಲಿಯತ್ತು ಎಲ್ಲವೂ ಕೂಡ ಬಯಲಾಗಿದೆ.
ಎಸ್,
ಮಹೇಂದ್ರ ರೆಡ್ಡಿಗೆ ಯುವತಿಯರೊಂದಿಗೆ ಸಂಪರ್ಕ ಇತ್ತು. 2023ರಲ್ಲಿ ಯುವತಿಯೊಬ್ಬಳ ಹಿಂದೆ ಬಿದ್ದಿದ್ದ ಮಹೇಂದ್ರ ರೆಡ್ಡಿ, ಮುಂಬೈ ಮೂಲದ ಯುವತಿಯ ಹಿಂದೆ ಬಿದ್ದಿದ್ದ ಮಹೇಂದ್ರ ಮುಂಬೈಯಲ್ಲೂ ಕೂಡ ಒಂದಷ್ಟು ಮಹಿಳೆಯರ ಜೊತೆ ಸಂಪರ್ಕ ಹೊಂದಿದ್ದ, ಆಗಾಗ ಹೋಗ್ತಾ ಇದ್ದ, ಅಲ್ಲೂ ಕೂಡ ಜಾಲಿ ಮಾಡ್ಕೊಂಡು ಬರ್ತಿದ್ದ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿದೆ. ಇದರಲ್ಲೂ ಕೂಡ ಮತ್ತೆ ವಿಚಾರಣೆಯ ಸಂದರ್ಭದಲ್ಲಿ ಈತನ ಅಸಲಿಯತ್ತು ಏನು ಅಥವಾ ಇವನು ಎಂತ ಚೆಂಗ್ಲು ಅನ್ನೋದು ಗೊತ್ತಾಗ್ಬಿಟ್ಟಿದೆ ನೋಡಿ. ಅದ್ರಲ್ಲೂ ಅವಾಗವಾಗ ಇವನು ಮುಂಬೈಗೆ ಹೋಗ್ತಿದ್ದ, ಗೋವಾಗ್ ಹೋಗ್ತಿದ್ದ, ಅದ್ರಲ್ಲೂ ಕೂಡ ಬೇರೆ ಬೇರೆ ಹುಡುಗಿರ ಜೊತೆ, ಬೇರೆ ಬೇರೆ ಮಹಿಳೆಯರ ಜೊತೆ ಸಂಪರ್ಕ ಹೊಂದಿದ್ದ ಅನ್ನುವಂಥದ್ದು ಈಗಲೂ ಕೂಡ ಗೊತ್ತಾಗಿತ್ತು.
ಚಂಗ್ಲು.
ಇದೀಗ ಮತ್ತೊಮ್ಮೆ ವಿಚಾರಣೆ ಸಂದರ್ಭದಲ್ಲಿ ಮತ್ತೆ ಗೊತ್ತಾಗಿದೆ, ಮುಂಬೈ ಮೂಲದ ಯಾವುದೋ ಒಂದು ಹುಡುಗಿ ಹಿಂದೆ ಬಿದ್ದಿದ್ನಂತೆ ಇವನು.
ಇವನ್ ಯಾರೋ ಚಂಗ್ಲು ಡಾಕ್ಟ್ರು, ಯಾವ ಪ್ರಕರಣ ಅಂತ ಗೊತ್ತಾಯ್ತಲ್ಲ.
ಹ್ಮ್
ಡಾಕ್ಟರ್ ಕೃತಿಕಾ ರೆಡ್ಡಿಗೆ ಗ್ಯಾಸ್ಟ್ರಿಕ್ಕು, ಆಮೇಲೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು, ಅವಳಿಗೆ ಡೈಜೆಷನ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು, BP ಅಂತ ಹೇಳ್ಬಿಟ್ಟು ಸ್ಲೋ ಪಾಯ್ಸನ್ ಇಂಜೆಕ್ಷನ್ ಕೊಟ್ಟು ತನ್ನ ಹೆಂಡತಿಯನ್ನೇ ಸಾಯಿಸಿದಂತ ಪಾತಕಿ ಅಂತ ನಾವು ಅಂದುಕೊಂಡಿದ್ವಿ ಈ ಮಹೇಂದ್ರ ರೆಡ್ಡಿನ.
ಹ್ಮ್
ಆದ್ರೆ ಮಹೇಂದ್ರ ರೆಡ್ಡಿ ಕತೆ ಅದಲ್ಲ.
ಹ್ಮ್
ಮಹೇಂದ್ರ ರೆಡ್ಡಿಗೆ ಅನೇಕ ಅಫೇರ್ಸ್ಗಳಿತ್ತು. ಅವನು ಹೋದ್ ಬಂದಲ್ಲಿ ಡಾಕ್ಟರ್ ಆಗಿತ್ಕೊಂಡು ಎಲ್ಲಾ ಬೇರೆ ಬೇರೆ ಡಾಕ್ಟರ್ಗಳನ್ನ, ಮಹಿಳಾ ಡಾಕ್ಟರನ್ನ, ನರ್ಸ್ಗಳನ್ನ ಪಟಾಯಿಸ್ಕೊಂಡು ತನ್ನದೇ ಅಡ್ಡಕ್ಕೆ ಬೀಳಿಸ್ಕೊಂಡಿದ್ದ.
ಹ್ಮ್
ಹಂಗಾಗಿ ಅದಕ್ಕೆ ತನ್ನ ಹೆಂಡತಿ ಅಡ್ಡಿಯಾದ್ಲು ಅಂತ ಹೇಳಿ ಅವನು ಕೊಲೆ ಮಾಡಿದ್ದು. ಅವಳಿಗೆ ಗ್ಯಾಸ್ಟ್ರಿಕ್ ಇದೆ ಅಥವಾ ಡೈಜೆಷನ್ ಪ್ರಾಬ್ಲಮ್ಮು, BP ಅಂತ ಅಲ್ಲ. ಇಂಥ ಖತರ್ನಾಕ್ ಡಾಕ್ಟರ್ಗಳಿರೋ ತನಕ ನಮ್ಮ ದೇಶ ಉದ್ಧಾರ ಆಗಲ್ಲ.
ಹ್ಮ್
ಡಾಕ್ಟರ್ಗಳನ್ನ ನಂಬೋ ಮುನ್ನ ಮಹಿಳೆಯರೇ, ಹುಡುಗಿಯರೇ ಎಚ್ಚರ. ಎಲ್ಲ ಡಾಕ್ಟರು ಹಂಗಿರಲ್ಲ, ಹಲವರು ಹಂಗಿರ್ತಾರೆ ಅಷ್ಟೆ.
ಹ್ಮ್ ಹಲವರು, ಕೆಲವರಲ್ಲ ಹಲವರು.
ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣ ನಿಮಗೆ ಗೊತ್ತಿರ್ಬೋದು.
ಹ್ಮ್
ಇವನು ಕಳ್ಳಾಟ ಎಲ್ಲ ಬಯಲಾಗ್ತಾ ಇದೆ. ಆಪ್ತ ಸ್ನೇಹಿತ ಜೊತೆ ಚಾಟಿಂಗು, ಆ ಕಡೆ ಡೇಟಿಂಗು, ಬ್ಲಾಕ್ ಮಾಡಿದ್ರು ಬಿಡ್ತಾ ಇರ್ಲಿಲ್ವಂತೆ ಅವಿವೇಕಿ.
ಹ್ಮ್ ಹ್ಮ್
ಇನ್ನೆಂತ ಕಾಮುಕ ನೋಡಿ, ಇವರು ಕಾಮುಕರು. ಇಂಥವ್ರನ್ನ ಹಿಂಡಿ ಇಪ್ಪೆಕಾಯಿ ಮಾಡಬೇಕು, ಇಲ್ಲ ಅಂತಂದ್ರೆ ಭಾರಿ ಕಷ್ಟ ಆಯ್ತಾ.
ಹ್ಮ್
ಹಿಂಗೆ ಫೋನ್ ಪೇನಲ್ಲಿ ಡಿಲೀಟ್ ಆಗಲ್ಲ ಮೆಸೇಜ್ಗಳು, ನೆನಪಿರ್ಲಿ. ಎಲ್ಲಿ ಡಿಲೀಟ್ ಆದ್ರೂ ಫೋನ್ ಪೇನಲ್ಲಿ ಡಿಲೀಟ್ ಆಗಲ್ಲ. ಸೊ ಹಂಗಾಗಿ ಹಿಂಗಾಯ್ತು.
ಹ್ಮ್.
ಎಸ್,
ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣ, ಗಂಡ ಮಹೇಂದ್ರನ ಮತ್ತಷ್ಟು ಕಳ್ಳಾಟ ಇಲ್ಲಿ ಬಯಲಾಗ್ತಾ ಇದೆ. ಮಾರ್ತಹಳ್ಳಿ ಪೊಲೀಸರಿಂದ ಮಹತ್ವದ ಮಾಹಿತಿ ಸಂಗ್ರಹ ಆಗಿದೆ. ಆಪ್ತ ಸ್ನೇಹಿತ ಜೊತೆ ಚಾಟಿಂಗ್ ಮಾಡ್ತಿದ್ದ ಮಹೇಂದ್ರ ರೆಡ್ಡಿ, ಮಹೇಂದ್ರ ರೆಡ್ಡಿ ವಾಟ್ಸ್ಆಪ್ ಬ್ಲಾಕ್ ಮಾಡಿದ್ದ ಸ್ನೇಹಿತೆ, ಆದ್ರೂ ಕೂಡ ಪದೇ ಪದೇ ಚಾಟಿಂಗ್ ಮಾಡ್ತಾ ಇದ್ದ. ಹಾಗಾಗಿ ಈ ಹಿನ್ನೆಲೆ ಬ್ಲಾಕ್ ಮೇಲ್ ಕೂಡ ಮಾಡಿದ್ದು.
ಬ್ಲಾಕ್ ಮೇಲ್ ಮಾಡಿದ್ರು ಕೂಡ ಬಿಡ್ತಾ ಇರ್ಲಿಲ್ಲ ಡಾಕ್ಟರ್ ಮಹೇಂದ್ರ ರೆಡ್ಡಿ. ಫೋನ್ ಪೇ ನಲ್ಲಿ ಚಾಟ್ ಮಾಡ್ತಿದ್ದ. ಯಪ್ಪ, ಫೋನ್ ಪೇ ಹೋಗಿ ಚಾಟ್ ಮಾಡ್ತಿದ್ನಂತೆ. ಇನ್ನೆಂತ ಮೈಂಡ್ ಸೆಟ್ ಇರ್ಬೋದು.
ಅಲ್ಲ, ಫೋನ್ ಪೇ ಗೂಗಲ್ ಪೇನಲ್ಲಿ ಎಸ್ ಎಸ್
ವೈಯಕ್ತಿಕ ವಿಚಾರಣೆಗಳ ಬಗ್ಗೆ ಸ್ನೇಹಿತೆ ಜೊತೆ ಚಾಟಿಂಗ್ ಮಾಡ್ತಿದ್ದ. ಫೋನ್ ಪೇ ನಲ್ಲಿ ಡಿಲೀಟ್ ಆಗಲ್ಲ ಮೆಸೇಜ್ಗಳು. FSL ನಿಂದ ಚಾಟಿಂಗ್ ಹಿಸ್ಟರಿ ಬಯಲಾಗಿದೆ. ಕೃತಿಕಾಳ ಮೊಬೈಲ್ ಡೇಟಾ ರಿಟ್ರೀವ್ಗೆ ಖಾಕಿ ಸರ್ಕಸ್ ಮಾಡ್ತಿದ್ದಾರೆ. ಈಗ
ಇದು ಏನಾಗುತ್ತೆ ಅಂತಂದ್ರೆ, ಎಸ್ ಎಸ್
ಫೋನ್ ಪೇ ಬಗ್ಗೆ ಹೇಳ್ತಾ ಇದ್ರಿ ನೀವು, ಆದ್ರೂ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇದೆ ಅಂತಂದ್ರೆ ಇವ್ ಆಗ್ಲೇ ನೀವು ಹೇಳಿದ್ರಿ ಅಂತದ್ದೇ ನೋಡಿ.
ಹಾಂ,
ಈಗ ಎಲ್ಲೆಲ್ಲೋ ಬ್ಲಾಕ್ ಮಾಡಿದ್ರು ಕೂಡ, ಆದ್ರೆ ಫೋನ್ ಪೇಲಿ ಬ್ಲಾಕ್ ಮಾಡೋ ಆಪ್ಷನ್ ಇಲ್ವಾ?
ಎಲ್ಲಿ ಬೇಕಾದ್ರೂ ಬ್ಲಾಕ್ ಮಾಡ್ಬೋದು, ಆದರೆ ಫೋನ್ಪೇಲಿ ಮಾಡೋಕ್ಕಾಗಲ್ಲ. ಈಗ ಒಂದು ಸತ್ಯ ಹೇಳ್ಬಿಡ್ತೀನಿ, ಈ ಗೂಗಲ್ ಪೇ ಫೋನ್ಪೇಲಿ ನಾನು ಮೆಸೇಜ್ ಮಾಡಿದ್ದೀನಿ, ಸುಳ್ಳು ಯಾಕೆ ಹೇಳೋದು?
ಹ್ಮ್ ಹ್ಮ್
ಆದರೆ ಅದರಲ್ಲಿ ಏನಿತ್ತು?
ಏನಿತ್ತು?
ಪ್ರೀತಿ ಇತ್ತು, ಪಡ್ಕೊಬೇಕು ಅನ್ನೋ ಪ್ರೀತಿ ಇತ್ತು, ಆಸೆ ಇತ್ತು, ಕಳೆದೋಗಿರೋದನ್ನ ಪಡ್ಕೊಬೇಕು ಅನ್ನೋ ಹಂಬಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಇವನು ಫೋನ್ಪೇ ಗೂಗಲ್ ಪೇಲಿ ಮೆಸೇಜ್ ಮಾಡೋದ್ರನ್ನ ನಾನು ತುಂಬ ಜನ ನೋಡಿದ್ದೀನಿ. ಅದರಲ್ಲಿ ಪ್ರೀತಿ ಇರ್ತದೆ.
ಹ್ಮ್
ಎಲ್ಲ ಕಡೆ ಬ್ಲಾಕ್ ಮಾಡಿದಾಗ ತನ್ನ ಇಷ್ಟಪಟ್ಟಿರೋ ಹುಡುಗಿ ಫೋನ್ಪೇಲಿ ಗೂಗಲ್ ಪೇಲಿ ಯಾಕೆ ಮೆಸೇಜ್ ಮಾಡ್ತಾರೆ ಅಂತಂದರೆ ಅಲ್ಲಿ ಏನೂ ಮಾಡೋಕ್ಕಾಗಲ್ಲ ಅವರು.
ಹ್ಮ್ ಹ್ಮ್ ಬ್ಲಾಕ್ ಮಾಡೋ ಆಪ್ಷನ್
ಅಕಸ್ಮಾತ್ ಬ್ಲಾಕ್ ಮಾಡೋ ಆಪ್ಷನ್ ಕೊಟ್ಟಿದ್ದಾರೆ, ಬ್ಲಾಕ್ ಮಾಡಿದ್ರು ಇಮೇಲ್ ಐಡಿ ಚೇಂಜ್ ಮಾಡ್ಕೊಂಡು ಮತ್ತೆ ತಿರ್ಗಾ ಮೆಸೇಜ್ ಮಾಡ್ಬೋದು.
ಕೊಟ್ಟಿದ್ರು.
ಮೇಲ್ ಐಡಿ ಚೇಂಜ್ ಆದರೆ ಮುಗೀತು, ನಿಮ್ಮ ಗೂಗಲ್ ಪೇನ ಮೇಲ್ ಐಡಿ ಚೇಂಜ್ ಆದರೆ ಮುಗೀತು.
ಓಕೆ, ಹಾ ಹಾ ಹಾ
ಆ ಥರ ಹತ್ತತ್ತು ಮೇಲ್ ಐಡಿ ಚೇಂಜ್ ಮಾಡ್ಕೊಂಡು ನೀವು ವಾಪಸ್ಸು ಮೆಸೇಜ್ ಮಾಡಬಹುದು, ಆಯ್ತಾ?
ಮಾಡ್ಬೋದು ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದ್ಸಲ ಮೆಸೇಜ್ ಮಾಡಿದ್ರೆ ಡಿಲೀಟ್ ಮಾಡೋ ಆಪ್ಷನ್ ಇಲ್ಲ.
ಇಲ್ಲ,
ಡಿಲೀಟ್ ನಮಗಾಗುತ್ತೆ, ಅಲ್ಲಿಗಾಗಲ್ಲ.
ಎಲ್ಲಿಗೆ? ಮೊಬೈಲಲ್ಲಿ ಆಗಲ್ಲ.
ನಾವು ಡಿಲೀಟ್ ಮಾಡ್ಕೊಬೋದು ನಮ್ಮಲ್ಲೇ, delete for me, delete for everyone ಇಲ್ಲ, ಅದು ವಾಟ್ಸಪ್ಪಲ್ಲಿ ಮಾತ್ರ.
okay, ಹಾ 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 ಓಕೆ, ಹಾ
ಸೊ ಪ್ರೀತಿ ಮಾಡೋರು, ನಿಜವಾಗ್ಲೂ ಪ್ರೀತಿನ ಬಯಸೋರು ಎಲ್ಲ ಕಡೆ ತನ್ನ ಹುಡುಗಿ ಬ್ಲಾಕ್ ಮಾಡಿದಾಗ ಆಗ ಅವರು ಮೊರೆ ಹೋಗೋದು ಗೂಗಲ್ ಪೇ ಫೋನ್ಪೇ.
ಹ್ಮ್ ಹ್ಮ್
ಯಾರು ಗೂಗಲ್ ಪೇ ಫೋನ್ಪೇಲೂ ನಿಜವಾಗ್ಲೂ ಮೆಸೇಜ್ ಮಾಡಿರ್ತಾರಲ್ಲ ಅವರು ನಿಜವಾದ ಪ್ರೇಮಿಗಳು ನನ್ನ ಪ್ರಕಾರ.
ಹ್ಮ್
ಆದರೆ ಈ ಮಹೇಂದ್ರ ರೆಡ್ಡಿ ಅವನಲ್ಲ, ಇವನು ಕಳ್ಳ, ಇವನು ಪ್ರೇಮಕ್ಕೋಸ್ಕರ ಗೂಗಲ್ ಪೇ ಫೋನ್ಪೇ ಮೆಸೇಜ್ ಮಾಡಿದಲ್ಲ, ಅವಳ ಜೊತೆ ಮತ್ತೆ ಹೋಗ್ಬೇಕು, ಕಾಮಿ ಇವನು, ಕಾಮುಕ, ಅವಳನ್ನು ಮತ್ತೆ ಇನ್ವೈಟ್ ಮಾಡ್ತಾ ಇದ್ದಾನೆ, ಮತ್ತೆ ಬಾ ಅಂತ.
ಕಾಮಿ,
ಇದೆಲ್ಲವೂ ಹೆಂಡತಿಗೆ ಗೊತ್ತಾಗೋಯ್ತು, ಕೃತಿಕಾ ರೆಡ್ಡಿಗೆ ಗೊತ್ತಾಗೋಯ್ತು.
ಹ್ಮ್
ಆಗ ಅವಳನ್ನ ಗೊತ್ತಾಯ್ತಲ್ಲ ಇವಳು ಅಡ್ಡಿ ಆಗ್ತಾಳೆ ಅಂದ್ಬಿಟ್ಟು ಅಣ್ಣ ಡಾಕ್ಟ್ರನ್ನ ತನಗೆ ಗೊತ್ತಿರೋ ಇಂಜೆಕ್ಷನ್ನ ಚುಚ್ಬಿಟ್ಟು ಕಟ್ಕೊಂಡಿರೋ ಹೆಂಡ್ತಿನೇ ಅಂತ ಮುದ್ದಾದ ಚೆಲುವೆನ ಸಾಯಿಸ್ಬಿಟ್ನಲ್ಲ, ಅಂತ ಚೆನ್ನಾಗಿರೋ ಹೆಂಡ್ತಿ ಸಿಕ್ಕಾದ್ಮೇಲೆ ಆದ್ರೂ ಹಿಂದೆ ಏನಾದರೂ ಮಾಡ್ಕೊಂಡು ಸತ್ತಿರ್ಲಿ ಅವನು, ಅಂತ ಚೆನ್ನಾಗಿರೋ ಹೆಂಡ್ತಿ ಸಿಕ್ಕಾದ್ಮೇಲೆ ಅವನು ನ್ಯಾಯವಾಗಿರ್ಬೇಕಲ್ವಾ?
ಹ್ಮ್ ಅಟ್ಲೀಸ್ಟ್ ಮುಂದೆ. ಹ್ಮ್
ಅದಾದ್ಮೇಲೆ ಇವನು ಜೊಲ್ ಬುದ್ಧಿ ಬಿಟ್ಟಿಲ್ವಲ್ಲ ಈ ನೀಚ,
ಹ್ಮ್
ಹೆಂಡ್ತಿನೇ ಸಾಯಿಸ್ಬಿಟ್ಟ. ಇಂಥವ್ರಿಗೆ ಏನು ಮಾಡಬೇಕು ಅಷ್ಟು.
ಹ್ಮ್ ನೋಡಿ, ಬೆಂಗಳೂರಿನಲ್ಲಿ ಡಾಕ್ಟರ್ ಕೃತಿಕಾ ರೆಡ್ಡಿ ಕೊಲೆ ಕೇಸ್ ಇದೀಗ ಪೊಲೀಸ್ ವಿಚಾರಣೆಯಲ್ಲಿ ಮಹೇಂದ್ರನ ಅಸಲಿಯತ್ತು ಬಯಲಾಗಿದೆ.
ಮುಂದೆ ನೆಕ್ಸ್ಟ್ ಬ್ರೇಕಿಂಗ್.
ಮಹೇಂದ್ರ ರೆಡ್ಡಿಗೆ ಹಲವು ಯುವತಿಯರ ಸಂಪರ್ಕ ಇರೋದು ಪತ್ತೆಯಾಗಿದೆ. 2023ರಲ್ಲಿ ಮುಂಬೈ ಮೂಲದ ಯುವತಿ ಹಿಂದೆ ಬಿದ್ದಿದ್ದ ಮಹೇಂದ್ರ ರೆಡ್ಡಿ ಮದುವೆ ಆಗೋದಾಗಿ ಯುವತಿಯ ಮನೆಗೂ ಕೂಡ ಹೋಗಿದ್ದ ಈ ಆರೋಪಿ ನಂತರ ಮನೆಗೆ ಬಂದು ತಂದೆಯಿಂದ ಕರೆ ಮಾಡಿಸಿದ್ದ ಮಹೇಂದ್ರ ರೆಡ್ಡಿ ಮಹೇಂದ್ರ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ ಅಂತ ಹೇಳಿ ತಿಳಿಸಲಾಗಿತ್ತು. ಮಹೇಂದ್ರ ರೆಡ್ಡಿ ಮೃತಪಟ್ಟಿದ್ದಾನೆ ಅಂತ ನಂಬಿ ಸುಮ್ಮನಾಗಿದ್ಲು ಈ ಯುವತಿ. ಕೃತಿಕಾ ಕೊಲೆ ನಂತರ ಮತ್ತೆ ಯುವತಿ ಸಂಪರ್ಕ ಮಾಡಿದ್ದ ಮಹೇಂದ್ರ ರೆಡ್ಡಿ, ಅವಾಗ ಎಲ್ಲವೂ ಕೂಡ ಗೊತ್ತಾಗಿದೆ.
ಮದುವೆ ಆಗ್ತೀನಿ ಅಂತ ಹೇಳಿ ಆ ಯುವತಿಗೆ ಅಂದ್ರೆ ಅವ್ರ ಮನೆಗೂ ಕೂಡ ಹೋಗಿದ್ನಂತೆ, ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿ ಆ ಒಂದು 2023ರಲ್ಲಿ ಮುಂಬೈ ಮೂಲದ ಯುವತಿ ಹಿಂದೆ ಬಿದ್ದಿದ್ದ. ಆ ಟೈಮಲ್ಲಿ ಅವ್ರ ಜೊತೆ ಚಾಟಿಂಗು ಡೇಟಿಂಗು ಎಲ್ಲ ಮಾಡಿದ್ದಾನೆ. ಅದಾದ್ಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿ ಅವ್ರ ಮನೆಗೂ ಹೋಗಿದ್ದಾನೆ. ಆ ಹುಡುಗಿ ಮನೆಗೆ ಹೋಗಿ ಅದಾದ್ಮೇಲೆ ಮತ್ತೆ ಮಹೇಂದ್ರ ಅಪಘಾತದಲ್ಲಿ ಎಂತದಿದೆ ನೋಡಿ ಇದು ಎಲ್ಲ ಪ್ಲಾನ್.
ಎಂತ ಕಳ್ಳ ನೋಡ್ರಿ ಇವನು. ಬೋಬೋ ಹೆಂಗೆ ಅಂದ್ರೆ ಈಗ ಇವಳು ಮದ್ವೆ ಸೆಟ್ ಆದ ಕೂಡ್ಲೆ ಅವ್ರ ಅಪ್ಪನ ಕೈಲಿ ಮಹೇಂದ್ರನೇ ಸತ್ತೋದ ಅಂತ ಹೇಳಿಸ್ಬಿಟ್ಟು ಅವ್ರನ್ನ ಸುಮ್ಮನಾಕ್ಸಿರೋದು.
ಹ್ಮ್ ಹ್ಮ್
ಈಗ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ
ಮಹೇಂದ್ರನೇ ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ನಂತೆ, ತಿಳಿಸಲಾಗಿತ್ತು, ಮಾಹಿತಿ ಕೊಟ್ಟಿದ್ದು.
ಸರಿನಾ? ನಿಮ್ಗೆ ಯಾವ ರೀತಿ ನಿಮ್ಗೆ ಅರ್ಥ ಮಾಡಿಸ್ಬೇಕು ನೋಡಿ ಇದು ಹೆಂಗೆ ಅಂತ.
ಹ್ಮ್
ನಿನ್ ಮದುವೆ ಆದ್ರೆ ನಾನು ಸಾಯೋದಾಗ ಜಾತಕದಲ್ಲಿತ್ತು, ಹಾಗಾಗಿ ಮತ್ತೊಬ್ಳದ್ ಮದುವೆ ಆಗಿದ್ದೆ, ಸುಳ್ಳು ಹೇಳಿದ್ದೆ, ಆರೋಗ್ಯ ಸರಿ ಇಲ್ಲದೆ ಯಾಕೆ ಸತ್ತು ಹೋಗಿದ್ದಾಳೆ, ಈಗ ನಾನು ನೀನು ಮದುವೆ ಆಗಬಹುದು ಅಂತ ಮಹೇಂದ್ರ ರೆಡ್ಡಿ ಹೇಳಿದ್ದ.
ಹೌದು ಹೌದು. ಹ್ಮ್ ಹ್ಮ್
ಕಳೆದ ಸೆಪ್ಟೆಂಬರ್ ಅಲ್ಲಿ ಕರೆ ಮಾಡಿ ಮಾತನಾಡಿದ. ಇದು ಆಕ್ಚುಲಿ ನಾವು ಅವತ್ತೇ ಎಕ್ಸ್ಪ್ಲೇನ್ ಮಾಡಿದ್ವಿ.
ಹ್ಮ್
ಈಗ ಮೇನ್ ಮ್ಯಾಟರ್ನ ನಾನು ನಿಮಗೆ ಕೊನೆಯದಾಗಿ ಹೇಳ್ಬಿಡ್ತೀನಿ, ಇಲ್ಲಿ ಪ್ರಮುಖವಾಗಿ ಏನಿತ್ತು ಅಂತ ಹೇಳಿ ತೋರಿಸ್ಬಿಡ್ತೀನಿ.
ಹ್ಮ್
ಆಮೇಲೆ I killed my wife ಅಂತ because you ಅಂತನೋ ಅಂತ ಮೆಸೇಜ್ ಮಾಡಿದ್ನಂತೆ ಅವಳ ಜೊತೆ, ಇದರಿಂದನೇ ತಗಲಾಕೊಂಡಿರೋದು.
ಓಹೋ.
ನನ್ನ ಹೆಂಡತಿನ ನಾನು ಕೊಂದುಬಿಟ್ಟಿದ್ದೀನಿ ಅಂತ ಇನ್ನೊಬ್ಳು ಕೈಲಿ ಮೆಸೇಜ್ ಮಾಡಿದಾಗಲೇ ಅವ್ನು ತಗಲಾಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಗ್ರಾಫಿಕ್ ಪಾಯಿಂಟ್ಸ್ ಬಿಡಿ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ, ಮತ್ತೆ ಇಲ್ಲೇ ಹೇಳ್ಬಿಡ್ತೀನಿ ನಾನು.
ಹ್ಮ್ ಹ್ಮ್
ಆ ಪೂರ್ಣ ಚಾಟಿಂಗ್ ಹಿಸ್ಟ್ರಿನ ರಿಟ್ರೀವ್ ಮಾಡ್ಕೊಂಡಾಗ ಗೊತ್ತಾಯ್ತು.
ಹ್ಮ್
ಇಲ್ಲಿ ಏನಾಗಿದೆ, ಇವಳು ಚಂದುಳ್ಳಿ ಚೆಲುವಿನ ಮದುವೆ ಆಗ್ಬೇಕು ಅಂತ ಹೇಳಿ ಪ್ರಿಯಕರೆಗೆ ಪ್ರೇಯಸಿಗೆ ಏನ್ ಮಾಡ್ಬಿಟ್ಟಿದ್ದಾನೆ, ಇವ್ರ ಅಪ್ಪನ ಕೈಲಿ ಏನ್ ಮಾಡಿಸಿ ಮಹೇಂದ್ರ ಸತೋದ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಸತ್ತೋದ ಆಕ್ಸಿಡೆಂಟ್ ಅಲ್ಲಿ.
ಈಗ ನನಗೊಂದು ಮದುವೆ ಚೆನ್ನಾಗಿರೋ ಹುಡುಗಿನ ನೋಡಿ ಮದುವೆ ಮಾಡ್ತೀರ ಅಂತ ಇಟ್ಕೊಳ್ಳಿ, ನೀವು ನನ್ನ ಹಳೆ ಪ್ರೇಯಸಿ ಅಂತ ಇಟ್ಕೊಳ್ಳಿ.
ಹ್ಮ್ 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 ಹ್ಮ್
ಈಗ ನಮ್ಮಪ್ಪ ಏನು, ನನಗೀಗ ಈಗ ಚಂದುಳ್ಳಿ ಚೆಲುವೆ ಸಿಕ್ಬಿಟ್ಲಲ್ಲ, ಹಂಗಾಗಿ ನೀವು ನನಗೆ ಬೇಡ ಈಗ.
ಹ್ಮ್ ಬೇಡ,
ಆಗ ನಮ್ಮ ಅಪ್ಪ ಏನ್ ಮಾಡ್ತಾರೆ, ನೀವು ಹಂಗಂತ ನೀವು ಬಿಡ್ತೀರಾ? ಬಿಡಲ್ಲ. ಆಗ ನಮ್ಮ ಅಪ್ಪ ಏನ್ ಮಾಡ್ತಾರೆ, ಯಾವುದೋ ಒಂದು ಆಕ್ಸಿಡೆಂಟಲ್ಲಿ ಎಲ್ಲೋ ನಮ್ಮ ಮಗ ಸತೋದ ಅಂತ ನಿಮಗೆ ಹೇಳ್ಬಿಡ್ತಾರೆ.
ಸುಮ್ನಿರಲ್ಲ ಅವಾಗ. ಆಕ್ಸಿಡೆಂಟಲ್ಲಿ ಸತ್ತೋದ ಅಂತ ಸುಳ್ಳು ಹೇಳೋದು,
ಅವಾಗ ನೀವು ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಹೇಳಿ ತಲೆ ಚಚ್ಕೊಂಡು ಓದ್ನಲ್ಲ ಅಂತ ಹೇಳಿ ನೀವೇನ್ ಮಾಡ್ಬಿಡ್ತೀರಾ, ನಿಧಾನಕ್ಕೆ ನಿಧಾನಕ್ಕೆ ಮರೆಯಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಸುಮ್ಮನಾಗೋದು. ಹ್ಮ್
ಆಮೇಲೆ ಏನ್ ಮಾಡ್ದ, ಅದು ಅಲ್ಲಿಗೆ ಮುಗಿಸ್ಬಿಟ್ಟು ಇವನು ಇವಳು ಚಂದುಳ್ಳಿ ಚೆಲುವಿನ ಮದುವೆ ಆದ. ಆಮೇಲೆ ಇವಳಿಗೆ ಯಾಕೋ ಸರಿ ಅನ್ಸಲಿಲ್ಲ, ಇವನಿಗೆ ಅವಳೇ ಬೇಕು, ನನಗೆ ನೀವೇ ಬೇಕು ಅನ್ಸಕ್ ಶುರು ಆಗ್ಬಿಡ್ತು, ಅವನಿಗೆ ಅವಳೇ ಬೇಕು ಅನ್ಸಕ್ ಶುರು ಆಗ್ಬಿಡ್ತು.
ಹ್ಮ್ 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 ಶುರುವಾಯ್ತು.
ಆಗ ಏನ್ ಮಾಡ್ದ, ಇವಳನ್ನು ಸಾಯಿಸ್ಬಿಟ್ಟ.
ಹ್ಮ್
ಇವಳಿಗೂ ಎಲ್ಲ ಗೊತ್ತಾಯ್ತು ಹೆಂಡತಿಗೆ, ಗೊತ್ತಾದ ಕೂಡಲೇ ಸಾಯಿಸ್ಬಿಟ್ಟ.
ಹ್ಮ್
ಸಾಯಿಸ್ಬಿಟ್ಟು ಏನ್ ಮಾಡ್ದ, ನಾನಿನ್ನೂ ಬದುಕಿದ್ದೀನಿ, I killed my wife ಅಂತ ನಿಮಗೆ ಮೆಸೇಜ್ ಮಾಡ್ದ. ಆ ಮೆಸೇಜ್ಗಳನ್ನೆಲ್ಲ ರಿಟ್ರೀವ್ ಮಾಡ್ಕೊಂಡಾಗ ಗೊತ್ತಾಯ್ತು.
ಮತ್ತೆ
ಅದಕ್ಕೂ ಮುಂಚೆ ಇಲ್ಲ ನಾನು ನನ್ನ ಹೆಂಡ್ತಿನ ಸಾಯಿಸಿಲ್ಲ ಅಂತ ನಾಟಕ ಆಡ್ತಿದ್ದ. ಯಾವಾಗ ಇವನು ಮೆಸೇಜ್ಗಳನ್ನ ರಿಟ್ರೀವ್ ಮಾಡ್ಕೊಂಡ್ರು ಆಗ ಸತ್ಯ ಕಳ್ಳ ಹೊರಬಿದ್ದ, ಈ ಕಳ್ಳ ಹೊರಬಿದ್ದ.
ಹೌದೌದು, ಡ್ರಾಮಾ ಮಾಡಿದ್ದಾನೆ, ಗೊತ್ತಾಗಿದೆ
ಇಂಥವ್ರಿಗೆ ಅತಿ ದೊಡ್ಡ ಶಿಕ್ಷೆ ಆಗಬೇಕು, ಜೀವಾವಧಿನೇ ಆಗಬೇಕು. ಇವರೆಲ್ಲ ಆಚೆ ಕಡೆ ಬರಲೇಬಾರ್ದು. ಬಂದರೆ ಮತ್ತಷ್ಟು ನಿಯತ್ತಾಗಿರುವಂಥ ಪಾಪ ಮಹಿಳೆಯರಿಗೆ ಆಪತ್ತು ತಟ್ಟಿದ್ದಲ್ಲ.
ಅಷ್ಟೆ. ಹ್ಮ್.
ಎಸ್, ಇದಿಷ್ಟು.